Bengaluru auto ಪ್ರಯಾಣಿಕರಿಗೆ ಬಿಗ್ ಶಾಕ್. ಹೊಸ ವರ್ಷಕ್ಕೆ ದುಬಾರಿಯಾಗಲಿದೆ ಆಟೋ ಪ್ರಯಾಣ. ಆಟೋ ಪ್ರಯಾಣಿಕರ ಜೇಬಿಗೆ ಶೀಘ್ರವೇ ಬೀಳಲಿದೆ ಕತ್ತರಿ. ಪ್ರತಿ ಒಂದು ಕಿಲೋಮೀಟರ್ಗೆ 5 ರೂಪಾಯಿ ಹೆಚ್ಚಳ ಸಾಧ್ಯತೆ ಇದೆ. ಸದ್ಯ ಒಂದು ಕಿಲೋಮೀಟರ್ಗೆ 15 ರೂಪಾಯಿ, 2 ಕಿಲೋಮೀಟರ್ಗೆ 30 ರೂಪಾಯಿ ಇದೆ. ಡಿಸೆಂಬರ್ 23ರಂದು ಆಟೋ ಸಂಘಟನೆಗಳು ಅಧಿಕಾರಿಗಳ ಸಭೆ ಕರೆದ ಸಾರಿಗೆ ಇಲಾಖೆ. ಸಭೆ ಬಳಿಕ ಆಟೋ ದರ ಏರಿಕೆಯ ಸ್ಪಷ್ಟ ಚಿತ್ರಣ ಸಿಗಲಿದೆ. ಹೊಸ ವರ್ಷಕ್ಕೆ ಜನರಿಗೆ ಆಟೋ ದರ ಏರಿಕೆ ಶಾಕ್ ನೀಡಲಿದೆ. ದರ ಪರಿಷ್ಕರಣೆಗೆ ನಿರಂತರ ಹೋರಾಟ ಮಾಡಿದ್ದ ಆಟೋ ಸಂಘಟನೆಗಳು. ಆಟೋ ಪ್ರಯಾಣಿಕರಿಗೆ ಬಿಗ್ ಶಾಕ್ ಎದುರಾಗಿದ್ದು, ಹೊಸ ವರ್ಷಕ್ಕೆ ದರ ಏರಿಕೆಯಾಗುವ ನಿರೀಕ್ಷೆ ಇದೆ. ಇದೇ ಡಿಸೆಂಬರ್ 23ರಂದು ಸಾರಿಗೆ ಇಲಾಖೆ ಆಟೋ ಚಾಲಕರ ಸಂಘಟನೆ ಹಾಗೂ ಅಧಿಕಾರಿಗಳ ಸಭೆ ಕರೆದಿದೆ. ಈ ಸಭೆಯಲ್ಲಿ ದರದ ಏರಿಕೆ ಸ್ಪಷ್ಟ ಚಿತ್ರಣ ಸಿಗಲಿದೆ. ಸದ್ಯ ಪ್ರತಿ ಒಂದು ಕಿಲೋಮೀಟರ್ಗೆ 5 ರೂಪಾಯಿ ಹೆಚ್ಚಿಸುವ ಸಾಧ್ಯತೆ ಇದೆ. ಬೆಂಗಳೂರು ಆಟೋ ಪ್ರಯಾಣಿಕರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಹೊಸ ವರ್ಷಕ್ಕೆ ದುಬಾರಿಯಾಗಲಿದೆ ಆಟೋ ಪ್ರಯಾಣ. ಆಟೋ ಪ್ರಯಾಣಿಕರ ಜೇಬಿಗೆ ಶೀಘ್ರವೇ ಕತ್ತರಿ ಬೀಳಲಿದೆ. ಪ್ರತಿ ಒಂದು ಕಿಲೋಮೀಟರ್ಗೆ 5 ರೂಪಾಯಿಯಂತೆ ಹೆಚ್ಚಳ ಮಾಡುವ ಸಾಧ್ಯತೆ ಇದೆ. ಸದ್ಯ ಒಂದು ಕಿಲೋಮೀಟರ್ಗೆ 15 ರೂಪಾಯಿ ಇದ್ದು, 2 ಕಿಲೋಮೀಟರ್ಗೆ 30 ರೂಪಾಯಿ ಇದೆ. ಡಿಸೆಂಬರ್ 23ರಂದು ಆಟೋ ಸಂಘಟನೆಗಳು ಅಧಿಕಾರಿಗಳ ಸಭೆ ಕರೆದ ಸಾರಿಗೆ ಇಲಾಖೆ. ಸಭೆ ಬಳಿಕ ಆಟೋ ದರ ಏರಿಕೆಯ ಸ್ಪಷ್ಟ ಚಿತ್ರಣ ಸಿಗಲಿದೆ. ಹೊಸ ವರ್ಷಕ್ಕೆ ಜನರಿಗೆ ಆಟೋ ದರ ಏರಿಕೆ ಶಾಕ್ ಅಂತೂ ನೀಡುತ್ತೆ. ದರ ಪರಿಷ್ಕರಣೆಗೆ ನಿರಂತರ ಹೋರಾಟ ಮಾಡಿದ್ದ ಆಟೋ ಸಂಘಟನೆಗಳು. ಬೆಂಗಳೂರು ಆಟೋ ಪ್ರಯಾಣಿಕರಿಗೆ ಇದೊಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಹೊಸ ವರ್ಷಕ್ಕೆ ದುಬಾರಿಯಾಗಲಿದೆ ಆಟೋ ಪ್ರಯಾಣ. ಈಗಾಗಲೇ ಸಾರಿಗೆ ಇಲಾಖೆ ಸಂಘಟನೆಗಳು ಮತ್ತು ಅಧಿಕಾರಿಗಳನ್ನ ಸಭೆ ಕರೆದಿದ್ದು, ಸಭೆ ಬಳಿಕ ಆಟೋ ದರದ ಏರಿಕೆಯನ್ನ ನಿಗದಿ ಮಾಡಲಾಗುವುದು. ಹೊಸ ವರ್ಷಕ್ಕೆ ಜನರಿಗೆ ಆಟೋ ದರ ಏರಿಕೆಯ ಶಾಕ್ ಅಂತೂ ಫಿಕ್ಸ್ ಎನ್ನಬಹುದು. ದರ ಪರಿಷ್ಕರಣೆಗೆ ನಿರಂತರ ಹೋರಾಟ ಮಾಡಿದ್ದ ಆಟೋ ಸಂಘಟನೆಗಳು. ಆಟೋ ಪ್ರಯಾಣಿಕರ ಜೇಬಿಗೆ ಶೀಘ್ರವೇ ಬೀಳಲಿದೆ ಕತ್ತರಿ. ಇದೇ ಡಿಸೆಂಬರ್ 23ರಂದು ಸಾರಿಗೆ ಇಲಾಖೆ ಆಟೋ ಚಾಲಕರ ಸಂಘಟನೆ ಹಾಗೂ ಅಧಿಕಾರಿಗಳನ್ನ ಸಭೆ ಕರೆದಿದೆ. ಈ ಸಭೆಯಲ್ಲಿ ದರದ ಏರಿಕೆಯ ಸ್ಪಷ್ಟ ಚಿತ್ರಣ ಸಿಗಲಿದೆ. ಸದ್ಯ ಪ್ರತಿ ಒಂದು ಕಿಲೋಮೀಟರ್ಗೆ 5 ರೂಪಾಯಿ ಹೆಚ್ಚಿಸುವ ಸಾಧ್ಯತೆ ಇದೆ. ಆಟೋ ಪ್ರಯಾಣಿಕರಿಗೆ ಇದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಹೊಸ ವರ್ಷದಿಂದ ಆಟೋ ಪ್ರಯಾಣ ದುಬಾರಿಯಾಗಲಿದೆ.